ಸ್ನೇಹಿತರೆ ನಮಸ್ಕಾರ. ವಿಭಿನ್ನ ರೀತಿಯಾಗಿರ್ತಕ್ಕಂಥ ಪರಿಣಾಮಕಾರಿ ಕಲಿಕಾ ಪದ್ಧತಿಯಲ್ಲಿ ಈ ದಿನ ಡಿಫರೆನ್ಷಿಯೇಟೆಡ್ ಇನ್ಸ್ಟ್ರಕ್ಷನ್ ಅಂದರೆ ನಮ್ಮ ತರಗತಿಯಲ್ಲಿ ವಿಭಿನ್ನ ಕಲಿಕಾ ಸಾಮರ್ಥ್ಯಗಳ ಮಕ್ಕಳಿರ್ತಾರೆ. ಕಲಿಕೆಯಲ್ಲಿ ಹಿಂದಿರ್ತಕ್ಕಂಥವ್ರು, ಬಹಳ ಮುಂದಿರ್ತಕ್ಕಂಥವ್ರು, ಮೇಧಾವಿಗಳು, ಇಂತಹ ವಿಭಿನ್ನ ರೀತಿಯಾಗಿರ್ತಕ್ಕಂಥ ಕಲಿಕಾ ಹಂತಗಳಲ್ಲಿರ್ತಕ್ಕಂಥ ಮಕ್ಕಳಿಗೆ ನಾವು ವಿಶಿಷ್ಟವಾಗಿ ಕಲಿಕಾ ಪದ್ಧತಿಯನ್ನು ಉಂಟು ಮಾಡಬೇಕಾಗತ್ತೆ. ಅವರಿಗೆ ಸರಿಹೊಂದುವಂತಹ ಒಂದು ಲರ್ನಿಂಗ್ ಕಾಂಟೆಂಟನ್ನು ನಾವು ಕೊಡಬೇಕಾಗ್ತದೆ. ಒಂದು ಕಲಿಕೆಯ ಹಾಳೆಗಳನ್ನು ಮಾಡ್ಕೋಬೇಕಾಗತ್ತೆ. ಸರಳವಾಗಿರ್ತಕ್ಕಂಥ ಕಲಿತಕ್ಕಂಥ ವಿದ್ಯಾರ್ಥಿಗೆ ಅವನಿಗೆ ಬಹಳ ಸಿಂಪಲ್ ಆಗಿರ್ತಕ್ಕಂಥ ಒಂದು ಕಲಿಕಾ ಹಾಳೆಯನ್ನು, ಚಟುವಟಿಕೆಗಳ ಹಾಳೆಗಳನ್ನು ನಾವು ವಿನ್ಯಾಸಗೊಳಿಸ್ಕೋಬೇಕಾಗತ್ತೆ. ಒಂದು ಸಾರಿ ವಿನ್ಯಾಸ ಮಾಡಿದ್ರೆ ಅದು ಹಲವಾರು ವರ್ಷ ಬಳಸ್ಕೋಬಹುದು. ಅಂತಹ ಹಾಳೆಗಳಿಟ್ಟುಕೊಂಡು ಅವರು ಕಲೀಲಿಕ್ಕೆ ಅನುಕೂಲ ಆಗುತ್ತೆ. ಮತ್ತು ಪ್ರಕ್ರಿಯೆ ಸಹ ಚಿಕ್ಕ ಚಿಕ್ಕ ಗುಂಪುಗಳಲ್ಲಿ, ಪ್ರಾಜೆಕ್ಟ್ಗಳಲ್ಲಿ ಕಲಿಯುವಂತೆ ನಾವು ಯೋಜನೆಯನ್ನು ಮಾಡಬಹುದಾಗಿರ್ತಕ್ಕಂಥದ್ದು. ಮತ್ತು ತರಗತಿಯ ವಾತಾವರಣ ಏನಿದೆಯಲ್ಲ, ಅದನ್ನು ಸಹ ನಾವು ಫ್ಲೆಕ್ಸಿಬಲ್ ಸೀಟಿಂಗ್ ಅರೇಂಜ್ಮೆಂಟ್ ಮಾಡುವಂಥದ್ದು, ಚಿಕ್ಕ ಚಿಕ್ಕ ಗುಂಪುಗಳಲ್ಲಿ ಅವರು ಕಲಿಯೋದಕ್ಕೆ ಅವಕಾಶ ಮಾಡಿಕೊಡುವಂಥದ್ದು, ಈ ರೀತಿಯಲ್ಲಿ ನಾವು ಮಾಡುವಂಥದ್ದು. ಜೊತೆಗೆ ಕಲಿದಂಥ ಕಲಿಕೆ ಆದ ಮೇಲೆ ಮಾಪನ ಮಾಡುವಂಥದ್ದು ಏನಿದೆಯಲ್ಲ, ಅಸೈನ್ಮೆಂಟ್ಸ್ ಕೊಡುವಂಥದ್ದು, ಅವರ ಒಂದು ಯಾವ ರೀತಿಯಲ್ಲಿ ವಿಷಯವನ್ನು ಅರ್ಥ ಮಾಡ್ಕೊಂಡಿದ್ದಾರೆ ಅದರವನ್ನು ಅವರು ವ್ಯಕ್ತಪಡಿಸಲಿಕ್ಕೆ ಅಸೈನ್ಮೆಂಟ್ಸನ್ನು ನಾವು ಹೆಂಗೆ ಕೊಡ್ತೇವೆ, ಅಥವಾ ಒಂದು ಟೆಸ್ಟನ್ನು ಹೆಂಗೆ ಕೊಡ್ತೇವೆ, ಅದನ್ನು ಅವರದೇ ಆದ ವಿಧಾನದಲ್ಲಿ ಕೊಡುವಂತಹ ಸರಳವಾಗಿ ಮಾಡುವಂತಹ ರೀತಿಯಲ್ಲಿ ಮಾಡುವಂಥದ್ದು. ಅಂದರೆ ನಾವು ಮೊದಲು ನಮ್ಮ ಒಂದು ತರಗತಿಯಲ್ಲಿ ವಿಭಿನ್ನ ಕಲಿಕಾ ಹಂತಗಳ ಮಕ್ಕಳಿದ್ದಾರೆ ಅನ್ನೋದನ್ನು ಒಪ್ಪಿಕೊಂಡು ಅವರಿಗೆ ಕಲೀಲಿಕ್ಕೆ ವಿಭಿನ್ನವಾದ ವಿಶಿಷ್ಟವಾದ ಒಂದು ಕಲಿಕೆಯ ಸಾಮಗ್ರಿಗಳನ್ನು ಒಂದು ತಯಾರಿಸ್ತಕ್ಕಂಥದ್ದು, ಕಲಿಕಾ ಮಾಪನಗಳನ್ನು ಬದಲಾಯಿಸ್ತಕ್ಕಂಥದ್ದು ಮತ್ತು ನಮ್ಮ ಕಲಿಕೆಯ ಮತ್ತು ತರಗತಿಯ ಸನ್ನಿವೇಶದಲ್ಲಿ ಒಂದು ನಮ್ಯತೆಯನ್ನು, ಫ್ಲೆಕ್ಸಿಬಿಲಿಟಿಯನ್ನು ಒಂದು ಉಂಟು ಮಾಡಿದ್ರೆ ಅಲ್ಲಿ ಕಲಿಕೆ ಸಾಧ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ಸ್ವಲ್ಪ ನಾವು ಹೊಸ ರೀತಿಯಲ್ಲಿ ಆಲೋಚನೆ ಮಾಡುವಂಥದ್ದು, ಅಂದರೆ ಲರ್ನಿಂಗ್ ಶೀಟ್ಸ್ ಅಂತೇನಂತೀವಿ, ಆ್ಯಕ್ಟಿವಿಟಿ ಶೀಟ್ಸ್ ಅಂತೇನಂತೀವಿ, ವರ್ಕಿಂಗ್ ಶೀಟ್ಸನ್ನು ನಾವು ಬೇರೆ ಬೇರೆ ಹಂತದ ಮಕ್ಕಳಿಗೆ ಸರಿಹೊಂದುವಂತೆ ಸರಳ, ಮಧ್ಯಮ, ಕ್ಲಿಷ್ಟ ಈ ರೀತಿಯಲ್ಲಿ ನಾವು ತಯಾರು ಮಾಡ್ಕೋಬೇಕಾಗತ್ತೆ. ಇದನ್ನು ಮಾಡಿಕೊಂಡು ನಾವು ಮಕ್ಕಳಿಗೆ ಚಿಕ್ಕ ಚಿಕ್ಕ ಗುಂಪುಗಳಲ್ಲಿ ಕಲಿಸಿದರೆ ನಿಜಕ್ಕೂ ಇದು ತುಂಬ ಪರಿಣಾಮಕಾರಿಯಾಗುತ್ತೆ. ಧನ್ಯವಾದಗಳು. Thank you.